ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Kannadathi creation. ನಾವಿವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದನ್ನು ನೋಡೋಣ. ನಮ್ಮ ಮನೇಲಿ 1.5 kg ಆಗೋಷ್ಟು ಮಾವಿನಕಾಯಿ ತಂದಿದ್ರು. ಹಾಗಾಗಿ ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ಮೊದಲಿಗೆ ಮಾವಿನಕಾಯಿನ ನೀಟಾಗಿ ತೊಳ್ಕೊಂಡು ವಾಶ್ ಮಾಡಿಕೊಂಡು ನೀಟಾಗಿ ಸಣ್ಣ ಸಣ್ಣಕ್ಕೆ ಈ ಥರ ಹೆಚ್ಚಿಟ್ಕೋಬೇಕಾಗತ್ತೆ. ಮಾವಿನಕಾಯಿ ಉಪ್ಪಿನಕಾಯಿ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಇರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋಕೆ ಏನಿಲ್ಲ ಅಂದರೂ ಮಾವಿನಕಾಯಿ ಉಪ್ಪಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಎಲ್ಲ ಮಾವಿನಕಾಯಿನೂ ಇದೇ ಥರ ಸಣ್ಣ ಸಣ್ಣಗೆ ಪೀಸ್ ಮಾಡಿ ಇಟ್ಕೋತೀನಿ ನಾನು. ಈಗ ಮಾವಿನಕಾಯಿ ಉಪ್ಪಿನಕಾಯಿಗೆ ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ. ಜೀರಿಗೆ, ಹಾಗೆ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ ಮೆಂತ್ಯ, ಹಾಗೆ ಸಾಸಿವೆ 1.5 ಸ್ಪೂನು, ಜೀರಿಗೆ 1 ಸ್ಪೂನ್ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿಟ್ಕೊಳ್ಳಿ, ಬೆಳ್ಳುಳ್ಳಿನ ಸ್ವಲ್ಪ ಒಂದು 3ರಿಂದ 4 ಗಡ್ಡೆ. ಹಾಗೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ರುಚಿ ಚೆನ್ನಾಗಿರತ್ತೆ ಅಂತ. ಹಾಗಾಗಿ ಹಾಗೆ ಕರಿಬೇವು, ಹಾಗೆ ನಾನು ಹಿಂಗೆ ತೊಗೊಂಡಿದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರುವಂಥ ಮಾವಿನಕಾಯಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿಗೆ ಸ್ವಲ್ಪ ಗ್ಯಾಸ್ ಆನ್ ಮಾಡಿ ಜೀರಿಗೆ ಮತ್ತು ನಾವೇನು ಇಟ್ಕೊಂಡಿದ್ದೀವಿ ಜೀರಿಗೆ, ಸಾಸಿವೆ ಹಾಗೆ ಮೆಂತ್ಯ ಕಾಳು, ಅದನ್ನು ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಅಂದರೆ ಸ್ವಲ್ಪ ಹುರ್ಕೋಬೇಕಾಗತ್ತೆ ಒಣದ. ಇದಕ್ಕೇನು ಹಾಕಂಗಿಲ್ಲ ಎಣ್ಣೆ ಏನು, ಬರೀ ಹಾಗೆ ಹುರಿಬೇಕು ಸ್ವಲ್ಪ. ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ನೀಟಾಗಿ ಹುರ್ಕೊಳ್ಳಿ. ಹೀಗೆ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹುರಿಬೇಕಾಗತ್ತೆ. ಅದು ಸ್ವಲ್ಪ ಸಿಡಿಯುತ್ತೆ ಎಲ್ಲ ಪಟ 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 ಅಂತ. ಸಾಸಿವೆ ಮತ್ತು ಹಾಗೆ ಜೀರಿಗೆ ಹಾಕಿರ್ತೀವಲ್ಲ, ಆಮೇಲೆ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ಮಿಕ್ಸಿ ಜಾರ್ಗೆ ಇದನ್ನು ಹಾಕೋಬೇಕಾಗತ್ತೆ. ಇದು ಸ್ವಲ್ಪ ಹಾರಲಿ. ಇದು ಸ್ವಲ್ಪ ಹಾರಿದ್ಮೇಲೆ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈಗ ಗ್ರೈಂಡ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ. ಈ ಥರ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಅಂದರೆ ಪೇಸ್ಟ್ ಅಂದರೆ ಇದನ್ನು ಪುಡಿ ಪುಡಿ ಮಾಡ್ಕೋಬೇಕು ತರಿ ತರಿಯಾಗಿ. ಈ ಥರ ತರಿ ತರಿ ಮಾಡ್ಕೊಂಡ್ಮೇಲೆ ನಾವು ಒಂದು ಪಾತ್ರೆ ತೊಗೋಬೇಕು, ಒಂದು ಅಗಲ ಪಾತ್ರೆ.
ಒಂದು ಅಗಲ ಪಾತ್ರೆ ತೊಗೊಂಡು ಅದಕ್ಕೆ ನಾವೇನು ತೊಗೊಂಡಿದ್ವಿ ಹೆಚ್ಚಿಟ್ಕೊಂಡಿರೋ ಮಾವಿನಕಾಯಿನ ಅದನ್ನು ಹಾಕೋಬೇಕು ನೀಟಾಗಿ. ಪೂರ್ತಿಯಾಗಿ ಆ ಮಾವಿನಕಾಯಿನ ಆ ಅಗಲ ಪಾತ್ರೆಗೆ ಹಾಕೋಬೇಕು. ಆಮೇಲೆ ಇದನ್ನೆಲ್ಲ ಹಾಕೊಂಡ್ಮೇಲೆ ನಾವು ಇದಕ್ಕೆ ಏನೇನು ಮಿಕ್ಸ್ ಮಾಡಬೇಕು ನೋಡೋಣ. ಹಾಗೆ ಈಗ ಇದಕ್ಕೆ ಉಪ್ಪು ಹಾಕೊಳ್ಳೋಣ ಸ್ವಲ್ಪ. ನಾನು ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕೊತೀನಿ, ಯಾಕೆ ಅಂದರೆ ನಮ್ಮ ಮನೇಲಿ ನಮ್ಮ ಅತ್ತೆಯವರಿಗೆಲ್ಲ ಸ್ವಲ್ಪ BP ಇರೋದ್ರಿಂದ ನಾನು ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕ್ತೀನಿ. ನಿಮಗೆ ನೋಡಿ ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಹಾಗೆ ಅಚ್ಚ ಖಾರ ಪುಡಿ, ನಾನಿದು ಅಂಗಡಿ ಪುಡಿನೇ ಯೂಸ್ ಮಾಡ್ತಿರೋದು, ಮನೆದಲ್ಲ. ಅಚ್ಚ ಖಾರ ಪುಡಿನೂ ಹಾಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು 4 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಒಂದು 4 to 5 table spoon. ಹಾಗೆ ಈಗ ನಾವು ರುಬ್ಬಿಟ್ಟಿದ್ವಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ ಪೂರ್ತಿ. ನೀವು ನೋಡ್ಬೋದು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ, ಮೊದಲೇ ಹೆಚ್ಚಿಟ್ಕೊಂಡಿದ್ದಂಥ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಈಗ ಒಗ್ಗರಣೆಗೆ ಬಾಣಲಿ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಅಂದರೆ ಎಣ್ಣೆ ಇದಕ್ಕಿದ್ದಷ್ಟು ಚೆನ್ನಾಗಿರತ್ತೆ, ಎಣ್ಣೆ ತೇಲ್ತಿದ್ರೆ ಅದರಲ್ಲಿ ಟೇಸ್ಟ್ ಚೆನ್ನಾಗಿರತ್ತೆ. ಹಾಗಾಗಿ ಎಣ್ಣೆ ಮೇಲೆ ತೇಲ್ಬೇಕು ಸ್ವಲ್ಪ. ಇದಕ್ಕೆ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಗೆ ಸಾಸಿವೆ ಇದನ್ನೆಲ್ಲ ಹಾಕಬೇಕು. ಈಗ ಎಣ್ಣೆ ಸ್ವಲ್ಪ ಕಾಯಲಿ. ಎಣ್ಣೆ ಕಾಯ್ದ ಮೇಲೆ ಸಾಸಿವೆ, ಇನ್ನೂ ಎಣ್ಣೆ ಕಾಯ್ದಿಲ್ಲ ನಂದು, ಸ್ವಲ್ಪ ಎಣ್ಣೆ ಕಾಯಬೇಕು. ನೀವು ಇದೇ ಥರ ಉಪ್ಪಿನಕಾಯಿಗಳು ಯಾವ್ಯಾವ ಥರ ಹಾಕ್ತೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಟ್ರೈ ಮಾಡ್ತೀನಿ ನಾನು ಕೂಡ. ಹಾಗೆ ನೀವು ಈ ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಹಾಗೆ ಜಜ್ಜಿಟ್ಕೊಂಡಿರುವಂಥ ಸ್ವಲ್ಪ ಸಿಡಿದ ಮೇಲೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕಬೇಕು. ಸಾಸಿವೆ ಸ್ವಲ್ಪ ಸಿಡಿಬೇಕು. ಹಾಗೆ ಒಣಮೆಣ್ಸಿನ್ಕಾಯಿ ಒಂದು 3. ಈಗ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಾಗೆ ಅದ್ರ ಜೊತೆಗೆ ನಾನು ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಹಿಂಗು ಸ್ವಲ್ಪ ನಾನು ಹಾಕ್ತೀನಿ ಇದಕ್ಕೆ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ನೋಡ್ಬೋದು. ಸ್ವಲ್ಪ ಸಾಕು. ಕಲರ್ ಚೇಂಜ್ ಆದಮೇಲೆ ಹಿಂಗು ಹಾಗೆ ಕರಿಬೇವು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು.
ಸ್ವಲ್ಪ ಬಾಡಿಸ್ಕೊಂಡು ನಾವು ಗ್ಯಾಸ್ನ ಆಫ್ ಮಾಡಬೇಕಾಗತ್ತೆ. ನಾವು ಸ್ವಲ್ಪ ಬಾಡಿಸ್ಕೋಬೇಕು, ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ನಾವು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಪಾತ್ರೆ, ಆ ಪಾತ್ರೆಗೆ ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಏನು ನಾವು ಒಗ್ಗರಣೆ ಕೊಟ್ಕೊಂಡಿದ್ವಿ, ಆ ಒಗ್ಗರಣೆ ಬಿಸಿ ಬಿಸಿಲೇ ನಾವು ಹಾಕಬೇಕಾಗತ್ತೆ. ಬಿಸಿ ಬಿಸಿ ಒಗ್ಗರಣೆ ಹಾಕಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು ಎಲ್ಲನೂ. ಸ್ವಲ್ಪ ಕೂಡ ಅದೆಲ್ಲೂ ಮಿಸ್ ಆಗಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು. ಇಲ್ಲಿ ನಾನು ಮಿಕ್ಸ್ ಮಾಡ್ತೀನಿ ಈಗ. ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ ನೀಟಾಗಿ ಮಿಕ್ಸ್ ಆಗೋದಕ್ಕೆ, 1-2 ಮಿನಿಟ್ಸ್ ನೀಟಾಗಿ ಎಲ್ಲ ಮಿಕ್ಸ್ ಆಗಬೇಕು. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಸ್ವಲ್ಪ ನಿಧಾನ. ನೀವು ಎಷ್ಟು ಕ್ವಾಂಟಿಟಿಗೆ ಮಾಡ್ಕೊತೀರ ಅದ್ರ ಮೇಲೆ ಡಿಪೆಂಡು. ಅದೇ ಥರ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಕೆಳಗಿಂದ ಎಲ್ಲನೂ. ಹಾಗೆ ಈ ಉಪ್ಪಿನಕಾಯಿ ನೋಡ್ತಾ ಇದ್ರೇ ಎಷ್ಟು ಚಂದ ಅಲ್ವಾ, ಬಾಯಲ್ಲಿ ನೀರು ಬರುತ್ತೆ. ಅಲ್ಲಿ ಅಡುಗೆ ಮಾಡಬೇಕಾದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಆ ಸ್ಮೆಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು ಕೂಡ. ಹೀಗೆ ನಿಧಾನವಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಅದು ಖಾರ ಪುಡಿ ಹಾಗೆ ನಾವೇನೇನು ಹಾಕಿರ್ತೀವಿ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅದು ಮಿಕ್ಸ್ ಆಗ್ತಾ ಆಗ್ತಾ ಪೂರ್ತಿ ಮಾವಿನಕಾಯಿಗೆ ಖಾರ ಪುಡಿ ಎಲ್ಲ ಮಿಕ್ಸ್ ಆಗತ್ತೆ. ಆಗ ಸ್ವಲ್ಪ ವೈಟ್ ವೈಟ್ ಇದೆಲ್ಲ ಅದೇನು ಕಾಣಲ್ಲ. ಇದು ಮಾಗಬೇಕು, ಒಂದು ದಿವಸ ನಾವು ಹಾಗೆ ಬಿಡಬೇಕಾಗತ್ತೆ. ಅದು ಸ್ವಲ್ಪ ಅಂದರೆ ಏನಂತಾರೆ, ನೀರು ಬಿಟ್ಕೋಬೇಕಾಗತ್ತೆ ಮಾವಿನಕಾಯಿ. ಆಗ ರುಚಿ ತುಂಬ ಚೆನ್ನಾಗಿರತ್ತೆ. ಒಂದು ದಿವಸ ಇಲ್ಲ 2 ದಿವಸ ನಾವು ಮಾಗೋದಕ್ಕೆ ಬಿಡಬೇಕು, ತುಂಬ ರುಚಿ ಇರುತ್ತೆ. ಟ್ರೈ ಮಾಡಿ ನೋಡಿ ನೀವು ಕೂಡ. ನೋಡಿ, ಇದೇ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗ್ತದೆ ಅನ್ಸುತ್ತೆ ಕಲರ್ ಚೇಂಜ್ ಆಗ್ತಿರೋದು. ಸಾರಿ, ನಮ್ಮ ಮನೇಲಿ ಲೈಟು ಕರೆಂಟು ಹೋಗಿತ್ತು, ಹಾಗಾಗಿ ನಾನು ಟಾರ್ಚ್ ಲೈಟಲ್ಲಿ ಮಾಡಿದೆ, ಅಷ್ಟು ಕರೆಕ್ಟಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಇನ್ನೊಂದು ಸರಿ ಬೇಕಾದ್ರೆ ನಾನು ನೀಟಾಗಿ ಇನ್ನೊಂದು ಸರಿ ಮಾಡಿದಾಗ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಟ್ರೈ ಮಾಡಿ ನೋಡಿ ನೀವು, ಇಷ್ಟ ಆದರೆ ಲೈಕ್ ಮಾಡಿ.